ಬೆಳ್ಳುಳ್ಳಿ ಕಬಾಬ್ನ ಅಲ್ಲಿ ಮಾಡಲ್ಲ, ಬೆಳ್ಳುಳ್ಳಿ ಕಬಾಬ್ ಸಾಂಗ್ ಪ್ಲೇ ಆಗುತ್ತೆ.
ಒಂದು ಸರಳ ಪ್ರೇಮ.
ಇಲ್ಲ ಇಲ್ಲ, ಮೂವಿಗೂ ಅದಕ್ಕೆ ಸರ್.
ನಿನ್ನೆ ನೋಡ್ದೆ ಒಂದು ಸರಳ ಪ್ರೇಮ ಕತೆ, ನಿನ್ನೆ ನೋಡ್ದೆ. ಪರ್ಸನಲ್ ಆಗಿ ಹೇಳ್ತೀನಿ ಸರ್, ನಿಜಕ್ಕೂ ಸರ್ ಎಷ್ಟು ಅದ್ಭುತವಾದ ಕತೆ ಮಾಡಿದೀರಾ ಅಂತಂದ್ರೆ hats off to you sir. ನಮ್ಮ ಹೊಸ ಒಂದು ನಿಜಕ್ಕೂ ತುಂಬಾ ಖುಷಿ ಆಯ್ತು ಸರ್. ಆಗ್ಲಿ, ಆಮೇಲೆ ನೆಕ್ಸ್ಟ್ ಇವರು,
ಕೊನೆಯಲ್ಲಿ ಬರೋದ್ ನಾನೇ ಸರ್ ಅದ್ರಲ್ಲಿ.
ಆಮೇಲೆ ಇನ್ನೊಂದು ಏನಂತಂದ್ರೆ ಕಾರ್ತಿಕ್ ಈಗ ಸಿಗ್ತಾ ಇದಾರೆ, ಮುಂದಿನ ಸಲ ಈಗಿರೋ ಅವರ ಕ್ರೇಜ್ ನೋಡಿದ್ರೆ ಸಿಗ್ತಾರೆ ಇಲ್ವಾ ಗೊತ್ತಿಲ್ಲ.
ಇಲ್ಲ ಸರ್.
ಅದಕ್ಕೆ ಈ ಪತ್ರಿಕಾಗೋಷ್ಠಿ ಆದ್ಮೇಲೆ ಕರಿಮಣಿ ಮಾಲೀಕನ ಒಂದು ರೀಲ್ಸ್ ನ ನಾವು ಮೂರ್ ಜನ ಮಾಡ್ಕತೀವಿ. ಒಳ್ಳೇದಾಗ್ಲಿ ನಮ್ ಕಾರ್ತಿಕ್. ಪಾಪ ಒಂದೇ ಕರೆಗೆ ಸರ್, ಪಾಪ ನಮ್ ಸುನಿಯವರಾಗಿ ನೈಟ್ ಒಂದು 10:30 11 ಗಂಟೆ ನಾನು ಕಾಲ್ ಮಾಡಿ ಸುನಿ ಸರ್ ಹಿಂಗಿದೆ ಅಂತ, ಬರ್ತೀನಿ ಬಿಡಿ ಸರ್ ಅಂತಂದ್ರೆ ಯಾವುದೇ RCB ಕಪ್ಪು ವಿಚಾರದಲ್ಲಾಗ್ಲಿ ಅವ್ರು ಹಾಕೋ ಪೋಸ್ಟ್ಗಳದ್ದು ಎರ್ರಾ ಬಿರ್ರಿ ವೈರಲ್ಲು. ಜೊತೆಗೆ ಬಂದು ಕನ್ನಡದ ವಿಚಾರ ಅಂದಾಗ ನನ್ನ ಟ್ವೀಟ್ಗಳನ್ನ ರೀಟ್ವೀಟ್ ಮಾಡ್ತಾರೆ, ಮತ್ತೆ ಯಾವುದೇ ಕನ್ನಡದ ವಿಚಾರ ಆದಾಗ ರಪ್ಪಂತ ಸ್ಪಂದಿಸ್ತಾರೆ. ನನ್ಗೆ ಅದು ಬಹಳ ಖುಷಿ ವಿಚಾರ. ಆಮೇಲೆ ಇವತ್ತು ಕಾರ್ತಿಕ್ ನಾನು ಮೊದಲನೇ ಬಾರಿಗೆ ಮಾತಾಡಿದ್ದು. ನಾನು ಮೊನ್ನೆ ಕಾಲ್ ಮಾಡಿದಾಗ ಯಾರು ಹರಿ ಸರ್ಸ್ ಕಾನ್ಫರೆನ್ಸ್ ಹಾಕಿದ್ರು, ಇವ್ರು ಕೇಳಿದ್ರು ಯಾರೋ ಸರ್ ರೂಪೇಶ್ ಸರ್ ಏನಕ್ಕೆ ಕಾಲ್ ಮಾಡಿದ್ರಿ? ಏನಿಲ್ಲ ಸರ್, ನಿಮ್ದು ಬಿಗ್ ಬಾಸ್ ಕಪ್ಪು ಲೀಸ್ ಬೇಕಿತ್ತು ಅಂತಂತೆ. ಲಾಸ್ಟ್ ಸೀಸನ್ ಸ್ವಲ್ಪ ಹತ್ತಿರದಲ್ಲಿ ಬಂದು ಕೈ ತಪ್ಪುತ್ತೆ ನನ್ಗೆ, ಅದೊಂದ್ಸಲ ನೋಡ್ಬೇಕು ಅಂತ ಹೇಳಿ ತುಂಬಾ ನಗಾಡ್ತಾ ಇದ್ರು. ಇಲ್ಲಿ ಸರ್ ನಮ್ ಕರೆಗೆ ಬೆಲೆ ಕೊಟ್ಟು ನೀವು ಇಲ್ಲಿ ಬಂದಿದ್ರ ಅಂತಂದ್ರೆ ಆ ಕನ್ನಡದ ಬಗ್ಗೆ ಕಾಳಜಿ, ಆ ಕರ್ನಾಟಕದ ಬಗ್ಗೆ ನಿಮ್ಗಿರೋ ಕಾಳಜಿಗೆ ನಮ್ಮ ಯುವ ಕರ್ನಾಟಕ ವೇದಿಕೆ ಮತ್ತೆ ಕನ್ನಡಿಗ ಪರವಾಗಿ ನಿಮ್ಮಿಬ್ಬರಿಗೂ ನಾನು ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮಾಧ್ಯಮ ಮಿತ್ರರು ಯಾರೆಲ್ಲ ಬಂದಿದ್ರೆ ಸೊ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಕಡೆಯದಾಗಿ ಏನಾದ್ರು ಹೇಳಾಗಿದ್ರೆ ಹೇಳಿ.
ಇನ್ನೊಂದು ವಿಚಾರ, ಶನಿವಾರ ಹೊತ್ತು ಪ್ರತಿಯೊಬ್ಬ ನಾಗರಿಕರು ಯಾವ್ದಾದ್ರು ಒಂದು ಪಬ್ ಹೋಗಿ ಹೋಗ್ತೀರಾ ಫ್ಯಾಮಿಲಿ ಜೊತೆ ಮೋಜು ಮಸ್ತಿ ಮಾಡೋದಕ್ಕೆ. ನೀವು ಅಲ್ಲಿ ಹೋಗಿ ಕನ್ನಡ ಹಾಕಿ ಕನ್ನಡ ಹಾಕಿ ಅಂತ ಕಿತ್ತಾಡಕ್ ಹೋಗ್ಬೇಡಿ. ಕೋರಮಂಗಲದಲ್ಲಿ ನಮ್ಮ ಕಾರ್ಯಕ್ರಮ ನಡ್ತಕ್ಕಂಥ ಜಾಗದಲ್ಲಿ ಸತತ 4 ಗಂಟೆಗಳ ಕಾಲ ಬರೀ ಕನ್ನಡ ಕನ್ನಡ ಕರ್ನಾಟಕ ಇದೇ ಇರುತ್ತೆ. ನಮಸ್ಕಾರ.
ಆಮೇಲೆ ಒಂದ್ ಸಣ್ಣ ಕ್ಲಾರಿಫಿಕೇಶನ್ ಕೊಟ್ಟೆ, ಬೆಳ್ಳುಳ್ಳಿ ಕಬಾಬ್ನ ಅಲ್ಲಿ ಮಾಡಲ್ಲ, ಬೆಳ್ಳುಳ್ಳಿ ಕಬಾಬ್ ಸಾಂಗ್ ಪ್ಲೇ ಆಗುತ್ತೆ. ಇದೊಂದು ಕ್ಲಾರಿಟಿ ಕೊಟ್ಬಿಡೋಣ.
500 ರೂಪಾಯಿ ಕೆಜಿ.
ಅದಕ್ಕೆ ಸರ್, ಅದಕ್ಕೆ ಆಮೇಲೆ ಸುಮ್ನೆ ಆಮೇಲೆ ಹೆಚ್ಚು ಕಮ್ಮಿ ಆಗಿ ಅಲ್ಲಿ ಬಂದ್ಬಿಟ್ಟು ಎಲ್ಲಿ ಸರ್ ಬೆಳ್ಳುಳ್ಳಿ ಕಬಾಬ್ ಅಂದ್ರಲ್ಲ, ಇಲ್ಲ ಬೆಳ್ಳುಳ್ಳಿ ಕಬಾಬ್ ಸಾಕು, ಅದಕ್ಕೊಂದು ಬೇರೆ ರೀತಿ ಒಂದ್ ಇದ್ ಮಾಡಿ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಯೂತ್ಸ್ ಮತ್ತೆ ಟ್ರೋಲ್ ಪೇಜಸ್ ಯಾರೆಲ್ಲ ಇದಾರೆ ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಿ. ಇದು ಕನ್ನಡದ ಕಾರ್ಯಕ್ರಮ, ನಮ್ಮೆಲ್ಲರ ಕಾರ್ಯಕ್ರಮ, ನೀವೆಲ್ಲರೂ ಬೆಂಬಲ ಕೊಟ್ರೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ.